ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ, ಪತ್ರಕರ್ತ. ಡಬಲಿಂಗ್ ದಂಧೆ, ರೈಸ್ ಪುಲ್ಲಿಂಗ್ ದಂಧೆ, ಚಿನ್ನದ ದಂಧೆ, ಹೀಗೆ ನಾನಾ ಸೊಫಿಸ್ಟಿಕೇಟೆಡ್ ಕ್ರಿಮಿನಲ್ಗಳ ಮೋಸಕ್ಕೆ ಹಣ ಕಳ್ಕೊಂಡವ್ರ ಸಂಖ್ಯೆ ನಮ್ಮಲ್ಲಿ ಸಾಕಷ್ಟು ದೊಡ್ಡದೇ ಇದೆ. ಪೊಲೀಸರು ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಸುಲಭವಾಗಿ ಹಣ ಗಳಿಸೋ ಅಡ್ಡದಾರಿ ಹಿಡಿಯೋರ ಸಂಖ್ಯೆಗೇನೂ ಕಡಿಮೆ ಇಲ್ಲ. ಆದರೆ ಇವೆಲ್ಲವನ್ನು ಮೀರಿಸೋ ದಂಧೆ ಎಲ್ಲರನ್ನ ಆತಂಕಕ್ಕೆ ತಳ್ತಾ ಇದೆ. ಅದೇ ಸ್ಟಾಕ್ scam, share market ಕಳ್ಳಾಟ.
ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ವಿನಿಯೋಗಿಸಿ ಒಳ್ಳೆ ಹಣ ಮಾಡುವ ಆಸೆ ನಿಮಗಿದ್ದರೆ ಅದು ಖಂಡಿತ ತಪ್ಪಲ್ಲ. ಆದರೆ ಈ ಆಸೆಯನ್ನೇ ದುರುಪಯೋಗಪಡಿಸಿಕೊಳ್ಳುವ ದೊಡ್ಡ ಜಾಲವೇ ನಿಮಗಾಗಿ ಹುಡುಕುತ್ತಿದೆ ಅನ್ನೋದನ್ನ ನೀವು ತಿಳಿದುಕೊಳ್ಳಲೇಬೇಕು. share market ಕ್ರಿಮಿನಲ್ಗಳ ಮೋಡಸ್ ಆಪರೆಂಡಿ ಅತ್ಯಂತ ಸರಳವಾದದ್ದು. ನಿಮ್ಮ ಮೊಬೈಲ್ ನಂಬರನ್ನು stock market ಸಲಹೆ ಎನ್ನುವ ಹೆಸರಿನ ಗುಂಪಿಗೆ ಸೇರಿಸುವುದು. ಅಲ್ಲಿ ಅದೇ ಕ್ರಿಮಿನಲ್ ಗುಂಪಿನ ಸದಸ್ಯರು ಗ್ರೂಪ್ ಅಡ್ಮಿನ್ ಕೊಟ್ಟ ಸಲಹೆಯಲ್ಲಿ ನಾನು ಒಂದೇ ದಿನದಲ್ಲಿ ಕೋಟಿ ಲಾಭ ಗಳಿಸಿದೆ ಅನ್ನುವ ಸಂದೇಶ ಕಳಿಸ್ತಾರೆ. ಇತರರು ಹೌದೌದು ಅನ್ನುತ್ತಾರೆ. ಒಂದು ದಿನ ಆ ಗುಂಪಿನ ಅಡ್ಮಿನ್ ನಿಮ್ಮನ್ನು ಸಂಪರ್ಕಿಸುತ್ತಾನೆ. ಅವರದೇ ಆ್ಯಪ್ನಲ್ಲಿ ಉಚಿತ ಡಿಮ್ಯಾಟ್ ಅಕೌಂಟ್ ಸೇರಿದಂತೆ ನಾನಾ ಆಫರ್ ಕೊಡುತ್ತಾನೆ. ನೀವು ಹಿಂದೆ ಮುಂದೆ ಯೋಚಿಸದೆ ಹೂಡಿಕೆ ಮಾಡುತ್ತೀರಿ. ಕೊನೆಗೊಂದು ದಿನ ನೀವು ನಿಮ್ಮ ಹಣವನ್ನು ವಾಪಸ್ ತೆಗೆಯಲು ಪ್ರಯತ್ನಿಸುವಾಗ ಅದು ಪಾಸ್ಕೋಡ್ ಕೇಳುತ್ತೆ. ಪಾಸ್ಕೋಡ್ ಬೇಕಾದರೆ ದೊಡ್ಡ ಮೊತ್ತದ ಹಣವನ್ನ ಕೊಡಿ ಅನ್ನುತ್ತಾನೆ ಅಡ್ಮಿನ್. ನೀವು ಹಣ ಕೊಟ್ಟ ಮೇಲೆ ಆತ ಗಾಯಬ್, ನಿಮಗೆ ಉಂಡೆ ನಾಮ. ಪಾಸ್ಕೋಡ್ಗೆ ಹಣ ಕೊಡದಿದ್ದರೆ ಕೂಡ ನೀವು ಹೂಡಿಕೆ ಮಾಡಿದ ಹಣ ನಿಮಗೆ ಸಿಗೋದಿಲ್ಲ.
ಇನ್ನೂ ವಿಚಿತ್ರ ಏನಂದರೆ, ಈ ಸ್ಕ್ಯಾಮ್ನಲ್ಲಿ ದೊಡ್ಡ ಮಟ್ಟದ ಹಣ ಕಳ್ಕೊಳ್ತಾ ಇರೋರು ವೈದ್ಯರು, ಬ್ಯಾಂಕ್ ಅಧಿಕಾರಿಗಳು, ಶಿಕ್ಷಕರು, ಹೀಗೆ ಉನ್ನತ ಮಟ್ಟದ ಅಧಿಕಾರದಲ್ಲಿರುವವರೇ ದೊಡ್ಡ ಮಟ್ಟದ ಹಣವನ್ನು ಕಳ್ಕೊಳ್ತಾ ಇದ್ದಾರೆ. ಪೊಲೀಸ್ನವರು, ಮಾಧ್ಯಮದವರು ಎಷ್ಟೇ ಜನಜಾಗೃತಿ ಮೂಡಿಸಿದ್ರೂ ಮೋಸ ಹೋಗೋರ ಸಂಖ್ಯೆಗೇನು ಕಡಿಮೆ ಆಗ್ತಿಲ್ಲ.
ನಿಜಕ್ಕೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಅಷ್ಟು ಸುಲಭದಲ್ಲಿ ಹಣ ಮಾಡಲು ಸಾಧ್ಯವಿದೆ? ಖಂಡಿತ ಇಲ್ಲ. ಡೇ ಟ್ರೇಡಿಂಗ್ ಆಗಲಿ, ದೀರ್ಘಕಾಲದ ಹೂಡಿಕೆ ಆಗಲಿ, ರಾತ್ರಿ ಕಳೆಯುವುದರೊಳಗೆ ಶ್ರೀಮಂತರಾಗಲು ಯಾರಿಗೂ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ದಿನಕ್ಕೆ ನೂರು ಶೇಕಡ ಲಾಭ ಅಂತೂ ಇಂಪಾಸಿಬಲ್. ಹಾಗಾದರೆ ಜನ ಈ ಮೋಸಗಾರರ ವಿಷವೃತ್ತದ ಒಳಗೆ ಸಿಲುಕುವುದಾದ್ರೂ ಹೇಗೆ? ಬಣ್ಣ ಬಣ್ಣದ ಮಾತುಗಳು. ನಮ್ಮಲ್ಲಿ ಮೊಬೈಲ್ ಹೊಂದಿರುವ ಯಾರಿಗೇ ಆಗಲಿ scam ಕರೆಗಳು ಸರ್ವೇ ಸಾಮಾನ್ಯ. ಈ ಕರೆ ಸ್ವೀಕರಿಸಿದರೆ ಸಾಕು, ಆ ಕಾಲ್ ಮಾಡಿದವ ನಿಮಗೆ ಅಂಗೈನಲ್ಲಿ ಆಕಾಶ ತೋರಿಸುತ್ತಾನೆ. ಯಾವುದೋ ಒಂದು ನಾಲ್ಕು ಪೆನ್ನಿ ಸ್ಟಾಕ್ಗಳ ಚಾರ್ಜ್ ಹಿಡಿದು ನಿಮ್ಮನ್ನ ಬುಟ್ಟಿಗೆ ಹಾಕಿಕೊಳ್ಳುತ್ತಾನೆ. ಒಮ್ಮೆ ನೀವು ಅಂಥವರನ್ನ ನಂಬಿದರೆ ಸಾಕು, ಮೋಸ ಗ್ಯಾರಂಟಿ.
ಒಟಿಪಿ ಶೇರ್ ಮಾಡುವುದನ್ನು ನಿಲ್ಲಿಸಿ. ಯಾವುದೇ ಪ್ರಮಾಣೀಕೃತ ಸಂಸ್ಥೆಗಳು ಯಾವುದೇ ವ್ಯಕ್ತಿಯಿಂದ ಒಟಿಪಿ ಕೇಳುವುದಿಲ್ಲ. ಈ ಮಾಹಿತಿ ಇದ್ದರೆ ನೀವು ಅರ್ಧ ಬಚಾವಾದಂತೆಯೇ. ಏಕೆಂದರೆ ಒಟಿಪಿ ಹೊರತಾಗಿ ನಿಮ್ಮ ಬ್ಯಾಂಕ್ ಖಾತೆಯಿಂದ ಹಣ ತೆಗೆಯಲು ಸಾಧ್ಯವಿಲ್ಲ. ಇನ್ನು stock market ಹೂಡಿಕೆ ಮಾಡಬೇಕಾದರೆ ನೀವು ಮೊದಲಿಗೆ ಮಾಡಬೇಕಾದದ್ದು ಸೆಬಿ ಮಾನ್ಯತೆ ಪಡೆದ ಬ್ರೋಕರ್ಗಳಲ್ಲಿ ಖಾತೆ ತೆರೆಯುವುದು. ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಮಾಡಲು ಶಾರ್ಟ್ಕಟ್ ಇಲ್ಲ ಅನ್ನುವುದು ನಿಮಗೆ ತಿಳಿದರೆ ನಿಮ್ಮನ್ನು ಮೋಸ ಮಾಡಲು ಯಾರಿಗೂ ಸಾಧ್ಯವಿಲ್ಲ.
ಇಷ್ಟೆಲ್ಲ ಆದಮೇಲೂ ಟೆಲಿಗ್ರಾಮ್ ಚಾನಲ್ನಲ್ಲಿ ಒಂದಷ್ಟು ಫೇಕ್ ಸುದ್ದಿಗಳು ಹರಿದಾಡ್ತಾನೇ ಇರ್ತವೆ. ಆ ಸ್ಟಾಕ್ ಸುದ್ದಿಗಳು ಶುದ್ಧ ಸುಳ್ಳು ಸುದ್ದಿಗಳು. ನಿಮಗೆ ವೈಯಕ್ತಿಕವಾಗಿ ಪರಿಚಯವಲ್ಲದ, ಆಫೀಸ್ ಇಲ್ಲದ ಯಾವುದೇ ಸಂಸ್ಥೆಯ ಜೊತೆಗೆ ಯಾವುದೇ ವ್ಯವಹಾರ ಇಲ್ಲ ಅನ್ನೋದು ನಿಮ್ಮ ಧ್ಯೇಯವಾಗಬೇಕು. ಆಗ ಮಾತ್ರ ಇಂಥ ವಂಚಕರ ಜಾಲದಿಂದ ನೀವು ತಪ್ಪಿಸ್ಕೊಳ್ಬಹುದು.